ಚಿತೆ ಸತ್ತವರನ್ನು ಸುಟ್ಟರೆ, ಚಿಂತೆ ಬದುಕಿರುವವರನ್ನು ಸುಡುತ್ತೆ. ಜೀವನವು ಸುಖ ದುಃಖಗಳ ಮಿಶ್ರಣ. ನಾವು ನಮ್ಮ ಬದುಕಿನಲ್ಲಿ ಎದುರಿಸುವ ಹಲವು ಸವಾಲುಗಳು ನಮ್ಮನ್ನು ಚಿಂತೆಗೆ ದೂಡುತ್ತವೆ. ಚಿತೆ ಮತ್ತು ಚಿಂತೆ ಎಂಬ ಎರಡು ಪದಗಳು ಕೇವಲ ಅಕ್ಷರಗಳ ವ್ಯತ್ಯಾಸದಿಂದಾಗಿ ಬೇರೆಯಾಗಿ ಕಂಡರೂ, ಅವುಗಳ ಆಳವಾದ ಅರ್ಥವು ನಮ್ಮ ಬದುಕಿನ ಎರಡು ವಿಭಿನ್ನ ವಾಸ್ತವಗಳನ್ನು ತಿಳಿಸುತ್ತವೆ. ಚಿತೆ ಸತ್ತವರನ್ನು ಸುಟ್ಟರೆ, ಚಿಂತೆ ಬದುಕಿರುವವರನ್ನು ಸುಡುತ್ತೆ ಎಂಬ ನುಡಿಗಟ್ಟು ಈ ಎರಡರ ನಡುವಿನ ಸೂಕ್ಷ್ಮ ವ್ಯತ್ಯಾಸವನ್ನು ಮತ್ತು ಚಿಂತೆಯ ಭೀಕರ ಪರಿಣಾಮವನ್ನು ಮನಮುಟ್ಟುವಂತೆ ವಿವರಿಸುತ್ತದೆ. ಸತ್ತವರಿಗೆ ಆ ಅಗ್ನಿಯ ಜ್ವಾಲೆಗಳ ನೋವು ಇರುವುದಿಲ್ಲ. ಚಿತೆ ದಹಿಸುವ ಪ್ರಕ್ರಿಯೆ ತಾತ್ಕಾಲಿಕ ಮತ್ತು ಕೆಲವೇ ಗಂಟೆಗಳಲ್ಲಿ ಮುಕ್ತಾಯವಾಗುತ್ತದೆ. ಅದು ಒಬ್ಬ ವ್ಯಕ್ತಿಯ ಭೌತಿಕ ಅಸ್ತಿತ್ವದ ಕೊನೆಯನ್ನು ತಿಳಿಸುತ್ತದೆ. ಆದರೆ ಚಿಂತೆ ಎಂಬುದು ಮಾನಸಿಕ ಅಗ್ನಿ. ಇದು ಬದುಕಿರುವವರನ್ನು ಒಳಗಿನಿಂದಲೇ ದಹಿಸುವ ಅಗೋಚರ ಜ್ವಾಲೆ. ಚಿಂತೆಯು ಯಾವುದೇ ಸಮಸ್ಯೆ ಅಥವಾ ಆತಂಕದ ಬಗ್ಗೆ ನಿರಂತರವಾಗಿ ಯೋಚಿಸುವುದು. ಅದು ನಮ್ಮ ಮನಸ್ಸನ್ನು ಆವರಿಸಿ, ನಮ್ಮ ಶಾಂತಿಯನ್ನು ಕಸಿದುಕೊಂಡು ನಮ್ಮನ್ನು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ದುರ್ಬಲಗೊಳಿಸುತ್ತದೆ. ಚಿಂತೆಯ ಬೆಂಕಿ ನಿರಂತರವಾಗಿ ಉರಿಯುತ್ತಲೇ ಇರುತ್ತದೆ. ಹಣಕಾಸಿನ ಸಮಸ್ಯೆ, ಸಂಬಂಧಗಳ ಬಿರುಕು, ಭವಿಷ್ಯದ ಆತಂಕ, ಅನಾರೋಗ್ಯದ ಭಯ, ಹೀಗೆ ಹಲವು ವಿಷಯಗಳು ಚಿಂತೆಗೆ ಕಾರಣವಾಗುತ್ತವೆ. ಚಿತೆಯಲ್ಲಿನ ಬೆಂಕಿ ಗೋಚರವಾಗಿರುತ್ತದೆ, ಆದರೆ ಚಿಂತೆಯ ಬೆಂಕಿ ಕಣ್ಣಿಗೆ ಕಾಣಿಸುವುದಿಲ್ಲ. ಚಿತೆ ಒಮ್ಮೆಲೇ ಸುಟ್ಟು ಮುಗಿಸಿದರೆ, ಚಿಂತೆ ದಿನೇ ದಿನೇ ಸ್ವಲ್ಪ ಸ್ವಲ್ಪವೇ ನಮ್ಮನ್ನು ನಿಶ್ಶಕ್ತರನ್ನಾಗಿಸುತ್ತದೆ. ಚಿತೆಗೆ ಒಪ್ಪಿಸಲ್ಪಟ್ಟ ದೇಹಕ್ಕೆ ಯಾವುದೇ ನೋವು ಇಲ್ಲ. ಆದರೆ ಚಿಂತೆಯಲ್ಲಿರುವ ಪ್ರತಿಯೊಬ್ಬರಿಗೂ ನೋವು. ಸತ್ತವರ ದೇಹವನ್ನು ಸುಡುವ ಚಿತೆ ಒಂದು ಸಾರ್ವತ್ರಿಕ ವಿಧಿ. ಅದು ಜೀವನದಲ್ಲಿ ಒಮ್ಮೆ ಮಾತ್ರ ಸಂಭವಿಸುತ್ತದೆ. ಆದರೆ ಚಿಂತೆ ಎಂಬ ಬೆಂಕಿ ನಮ್ಮ ಬದುಕಿನುದ್ದಕ್ಕೂ ಕಾಡುವ ಸಾಧ್ಯತೆಯಿದೆ. ಆದ್ದರಿಂದ ನಾವು ಚಿಂತೆಯಿಂದ ಹೊರಬರಲು ಪ್ರಯತ್ನಿಸಬೇಕು. ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವುದು, ನಕಾರಾತ್ಮಕ ಯೋಚನೆಗಳಿಂದ ದೂರವಿರುವುದು ಮತ್ತು ವರ್ತಮಾನದಲ್ಲಿ ಬದುಕುವುದು, ಇವೆಲ್ಲವೂ ಚಿಂತೆಯನ್ನು ನಿವಾರಿಸಲು ಸಹಾಯ ಮಾಡುತ್ತವೆ. ಕೊನೆಯದಾಗಿ, ಈ ನುಡಿಗಟ್ಟು ನಮಗೆ ಒಂದು ಮುಖ್ಯ ಸಂದೇಶವನ್ನು ನೀಡುತ್ತದೆ. ಚಿತೆ ದೇಹವನ್ನು ಸುಟ್ಟರೆ, ಚಿಂತೆ ಆತ್ಮವನ್ನು ಸುಡುತ್ತದೆ. ಚಿತೆ ಜೀವನವನ್ನು ಅಂತ್ಯಗೊಳಿಸಿದರೆ, ಚಿಂತೆ ಜೀವಂತ ಇರುವಾಗಲೇ ಜೀವನದ ಸಾರವನ್ನು ಕಸಿದುಕೊಳ್ಳುತ್ತದೆ. ಹಾಗಾಗಿ ಬದುಕಿರುವವರೆಗೂ ಸಂತೋಷದಿಂದ, ಶಾಂತಿಯಿಂದ ಬದುಕಲು ಚಿಂತೆ ಎಂಬ ಬೆಂಕಿಯಿಂದ ದೂರವಿರುವುದು ಬಹಳ ಮುಖ್ಯ.